ಹಬ್ಬದ ಬಂದವರೆ, ಕಳೆದ ವಿಡಿಯೋದಲ್ಲಿ ನೋಡಿದಿರ ಈ ಒಂದು ಜಾಗದ ಬಗ್ಗೆ,
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಈಚಲು ಹೆಂಡದ ಬಗ್ಗೆ ವಿಡಿಯೋ ಮಾಡಿದೆ. ಸೊ ಸಕ್ಕತ್ತ ಇದು ಗುರು ಪ್ಲೇಸ್ ಮಾತ್ರ ಅಷ್ಟೇ ಬ್ಯೂಟಿಫುಲ್ ಆಗಿದೆ. ತಂಪೊತ್ತು ಅಂದರೆ ಈ ಬಿಸಿಲೊತ್ತಾಗಿದೆ, ಬಿಸಿಲೊತ್ತಲ್ಲಿ ತಂಪನೇ ಆಗಿರೋ ಪಾನೀಯ ಕುಡಿಯೋದಂದರೆ it's really beautiful, natural ಆಗಿರೋಂಥ ಒಂದು ಆರೋಗ್ಯಕರ ಒಂದು ಹೆಂಡ ಸಖತ್ತಾಗಿದೆ ಗುರು. ನೀವು ಒಂದ್ಸತಿ ಬಂದು ಟ್ರೈ ಮಾಡಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಈಗ ನನ್ನ ಒಂದು ಡೆಸ್ಟಿನೇಷನ್ ಅದು channarayanadurga ದ ಹತ್ರ. ನೋಡಿ ಜನ ಬಂದಿದ್ದಾರೆ, ಈಗಲೂ ಬರ್ತಾ ಇದ್ದಾರೆ. ಬಟ್ ತಂಪೊತ್ತಂಗೆ ಬಂದರೆ ಇನ್ನೂ ಚೆನ್ನಾಗಿರುತ್ತೆ, ಬಿಸಿಲೊತ್ತಾದ್ಮೇಲೆ ಹುಳಿ ಬಂದಿರುತ್ತಂತೆ. ಸೊ ಹಾಗಾಗಿ ಬೇಗ ಬನ್ನಿ ನೀವು.
Twenty minutes later.
ತುಮಕೂರಿನಲ್ಲಿ ಬೇಜಾನ್ ಪ್ಲೇಸ್ ಇದೆ ಗುರು. ವಾವ್, ಏನು ಸಖತ್ತಾಗಿದೆ ಗುರು. ನೋಡು ಕೆರೆ ಈ ಕಡೆ ಗದ್ದೆ ಹಾಕ್ ಪೈರು ಹಾಕ್ತಾ ಇದ್ದಾರೆ, ನಾಟಿ ಮಾಡ್ತಾ ಇದ್ದಾರೆ. ಇದ್ ಕಡೆ ಏನು ಬ್ಯೂಟಿಫುಲ್ ಆಗಿದೆ ಗುರು ಅಲ್ವಾ, ಸಖತ್ತಾಗಿದೆ ಗುರು ವ್ಯೂ ಅಂತೂ, it's beautiful. ಇಲ್ಲಿ ಪಾರ್ಕ್ ಬೇರೆ ಇದೆ, ಪಾರ್ಕ್ ಹೋಗಿ ಎಂಟರ್ಪ್ರೈಸ್ ಏನೋ ಇದೆ ಅನ್ಸುತ್ತೆ. ಸಂಜೆ ಟೈಮಲ್ಲಿ ಲವರ್ಸು ಮತ್ತು ಫ್ಯಾಮಿಲಿ ಏನೋ ಒಂದು ವಾಕಿಂಗ್ ಮಾಡೋಕ್ಕೆ ಸಖತ್ತಾಗಿರುತ್ತೆ ಇಂಥ ಇಂಥ ಪೀಸ್ಫುಲ್ ಆದ ವಾತಾವರಣ ಜೊತೆ. ಅಪ್ಪತ್ತು ಬಂದವರೇ, ಸ್ವಲ್ಪ ದೂರ ಹೋದರೆ channarayanadurga ಬೆಟ್ಟ ಸಿಗುತ್ತೆ ನೋಡಿ, ಅಲ್ಲಿ ಕಾಣ್ತಾ ಇದೆಯಲ್ಲ, ಸೊ ಅದೇ Channarayanadurga ದ ಬೆಟ್ಟ. ಮನಸ್ಸೇ ಬೇಜಾರಾಗ್ತಾ ಇದೆ ಬೆಟ್ಟ ಹತ್ತೋದಕ್ಕೆ, ಯಾಕಂದರೆ ಬಿಸಿಲು ಅಷ್ಟು ಸುಡ್ತಾ ಇದೆ. ಬಟ್ ಆದರೆ ಏನು ಮಾಡೋದು, ಕೆಲಸನೇ ಇದು, ನನ್ನ ಕ ಕರ್ತವ್ಯನೇ ಇದು.
ನೀನ್ ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಬಿಸಿಲಾದ್ರೂ ಮಳೆ ಇರಲಿ, ನನ್ನ ಕರ್ತವ್ಯನ ಮಾಡಲೇಬೇಕು. ಸೊ ಹಾಗಾಗಿ ನೋಡೋಣ, ಆಗಿದ್ದಾಗಲಿ ಮಾದಪ್ಪ ಅಂದ್ಕೊಂಡು ಉಗೆ ಉಗೆ ಮಾದಪ್ಪ ಅಂದ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ.
ಆಯ್ತು, ಆಮೇಲೆ
ತುಮಕೂರಿನ ಒಂದು Hidden place ಅಂತಲೇ ಹೇಳ್ಬೋದು. ಆದರೆ ಎಷ್ಟೋ ಜನಕ್ಕೆ ಗೊತ್ತಿದೆ, ಇನ್ನೆಷ್ಟೋ ಜನಕ್ಕೆ ಗೊತ್ತಿಲ್ಲ ಅಂತಲೇ ಹೇಳ್ಬೋದು. ಟಾಪ್ವರೆಗೂ ಬೈಕ್ ಹೋಗಂಗಿದ್ರೆ ಜನ ಬೇರೆ ಗುರು, ಸಾಕಾದ ಇರೋ. ನಂದಿ ಬೆಟ್ಟಕ್ಕೆ ಹೋಗ್ತೀವಲ್ಲ, ಟ್ರೆಕ್ಕಿಂಗು ಮಾಡ್ಬೋದು ಮತ್ತು ರೈಡಿಂಗು ಮಾಡ್ಬೋದು, ಆರಾಮಾಗಿರುತ್ತೆ. ಆ ಥರ ಏನಾದರೂ ಇದ್ದೀರಿ ಈ ಬೆಟ್ಟಕ್ಕೂ ಸಖತ್ತಾಗಿರೋದು. ಇದೇನು ಗುರು ಬೆಟ್ಟದಿಂದ ನೀರು ಬರ್ತಾ ಇದೆ ಅಂದರೆ ಬೆಟ್ಟದ ಮೇಲೆ ಏನಾದರೂ ಕಲ್ಯಾಣಿ ಏನಾದರೂ ಇರ್ಬೋದೇನೋ ಅಂದ್ಕೊಂಡಿನಿ. ಅಯ್ಯೋ ತುಂಬ ಹೈಟ್ ಇದೆ ಗುರು, ಏನು ಇಷ್ಟ ಹೈಟ್ ಇದೆ ಗುರು, ಯಪ್ಪ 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 ಭಗವಂತ,
ಅಯ್ಯೋ ಆಂಜನೇಯ, ಏನಪ್ಪ ಇದೆಲ್ಲ?
ಏನ್ ಗುರು ಹಿಂಗೆ ಕಾಣುತ್ತೆ ಬೆಟ್ಟ, ಯಪ್ಪ ಭಗವಂತ. ವಾವ್, ಈ ಕಡೆ ಯಾವ್ದೋ ಕೆರೆ ಇದೆ ಗುರು, ಸಖತ್ತಾಗಿದೆ. ಓಹ್, ಇವರೆಲ್ಲ ಬೆಟ್ಟ ಹತ್ತಿ ಬಂದಿರೋರು ಈಗ ರೆಡಿ ಆಗ್ತಾ ಇರೋದ ಅಥವಾ ಹೋಗ್ತಾ ಇರೋದ? ಈಗ ಹಿಂಗೆ ಸ್ಟ್ರೈಟು.
Minute thirty-seven seconds later.
ನಮಸ್ಕಾರ ಹಬ್ಬದ ಬಂದವರೇ, ನಾ ನಾನೀಗ ತುಮಕೂರಿಂದ ಕೇವಲ ನಲವತ್ತೆರಡು ಕಿಲೋಮೀಟರ್ ದೂರದಲ್ಲಿರುವ ಒಂದು ಹಿಡನ್ ಟ್ರೆಕ್ಕಿಂಗ್ ಪ್ಲೇಸಿಗೆ ಬಂದೀನಿ.
ನಮಸ್ಕಾರ.
ಸೊ ಆ ಬೆಟ್ಟ ಯಾವುದು ಅಂದರೆ channarayanadurga ಟ್ರೆಕ್ಕಿಂಗ್ ಪ್ಲೇಸ್ ಅಂತ. ಸೊ ಈಗ ನಾನು ಹತ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಈ ಒಂದು ಪ್ಲೇಸ್ನ ಹತ್ತುವಾಗ ಈಗ ಸಮಯ ಬಂದ್ಬಿಟ್ಟು ಹನ್ನೆರಡು ಮುಕ್ಕಾಲಾಗಿದೆ. ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ ಮೇಲಕ್ಕೆ ಹೋಗಿ ಬರೋದು. ನೋಡುವ, ಟ್ರೆಕ್ಕಿಂಗ್ ಮಾಡೋಣ. ಮತ್ತು ಹಾಗೆ ಈ ಒಂದು ಬೆಟ್ಟ ತುಂಬ ಹಿಡನ್ ಆಗಿದೆ. ಇತ್ತೀಚಿನ ದಿನಗಳಲ್ಲಿ ಜನರು ಈಗೀಗ ಬರ್ತಾ ಇದ್ದಾರೆ. ಸೊ ಇಲ್ಲೊಂದು ಬೋರ್ಡ್ ಬೇರೆ ಹಾಕಿದ್ದಾರೆ, ಇತಿಹಾಸ, ಈ ಒಂದು Channarayanadurga ದ ಬಗ್ಗೆ ಇತಿಹಾಸ ಹಾಕಿದ್ದಾರೆ. ಸೊ ನೋಡ್ಬೋದು ಇಲ್ಲಿ.
ಬಂದವರೇ ಒಂದು ಅರವತ್ತೆಪ್ಪತ್ತು ಸ್ಟೆಪ್ಸ್ ಇಕ್ಕೊಂಡ್ ಬಂದಮೇಲೆ ಗೊತ್ತಾಗುತ್ತೆ ನೋಡಿ ಸುತ್ತಮುತ್ತ ಇರೋಂಥ ಬೆಟ್ಟ ಗುಡ್ಡಗಳ ಸೌಂದರ್ಯತೆ. ಏನೇ ಹೇಳಿ ಮಾನ್ಸೂನ್ ಟೈಮಲ್ಲಿ ಬಂದ್ರೇ ಪ್ರಕೃತಿಯ ಸೊ ಮೈಮಾಟದ ಸೌಂದರ್ಯ. ಈ ಒಂದು ಜಾಗ ತುಮಕೂರಿಂದ ಕೇವಲ ನಲವತ್ತು ಕಿಲೋಮೀಟರ್ ದೂರದಲ್ಲಿದ್ದು ಇತ್ತೀಚಿನ ದಿನಗಳಲ್ಲಿ ತುಂಬ ಫೇಮಸ್ ಆಗ್ತಾ ಇದೆ. ಪ್ರತಿ ವೀಕೆಂಡಲ್ಲಿ ದೂರದ ಊರಿನಿಂದ ತುಂಬ ಜನ ಬರ್ತಾ ಇದ್ದಾರೆ. ಸೊ ನಾನು ಗಾಡಿ ಎಲ್ಲ ಹಾಕೀನಿ. ಸೊ ಪಾರ್ಕಿಂಗ್ ಒಂದು ಸ್ವಲ್ಪ ನೋಡ್ಕೊಂಡು ಹಾಕಬೇಕು, ತುಂಬ ಗಾಡಿಗಳು ಹಾಕೋಕ್ಕಾಗೋದಿಲ್ಲ. ಮತ್ತು ಹಾಗೆ ಟ್ರೆಕ್ಕಿಂಗ್ ಆರ್ಗನೈಸ್ ಮಾಡ್ತಾ ಇದ್ದಾರೆ ಇತ್ತೀಚಿನ ದಿನಗಳಲ್ಲಿ ಈ ಒಂದು ಬೆಟ್ಟಕ್ಕೆ. ಸೊ ಅದು ಅಲ್ಲದೆ ಈ ಒಂದು ಬೆಟ್ಟ ನೆನಪಿನ ಬೆಟ್ಟ ಇದು. ಬಂದವರೇ ಅಂತೂ ಇಂತೂ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ವಿಶ್ರಾಂತಿ ತಗೊಂಡೆ ಬೆಟ್ಟ ಹತ್ತಿದ ಮೇಲೆ. ಸೊ ಈಗ ಹೊರಡೋ ಟೈಮು, ತುಂಬ ಹೊತ್ತು ಕುತ್ಕೊಂಬಿಟ್ರೆ ಆಮೇಲೆ ತುಂಬ ಆಯಾಸ ಅನ್ನೋದು ಜಾಸ್ತಿ ಆಗ್ಬಿಡುತ್ತೆ ಹತ್ಬೇಕಾದ್ರೆ. ಸೊ ಈ ಒಂದು ಬೆಟ್ಟದ ಹೆಸರು ಬಂದ್ಬಿಟ್ಟು ಒಬ್ಬ ರಾಜನ ಹೆಸರು. ಸೊ ಆ ರಾಜನ ಹೆಸರು ಚೆನ್ನಪ್ಪ ಅಂತ. ಸೊ ಆ ಆ ಚೆನ್ನಪ್ಪನ ಹೆಸರನ್ನೇ ಈ ಒಂದು ಬೆಟ್ಟಕ್ಕೆ ಇಟ್ಟಿದ್ದಾರೆ, channarayanadurga ಅಂತ. ಯಾಕಪ್ಪ channarayanadurga ಅಂತ ಕರೀತಾರೆ ಅಂದರೆ, ಬಿಜಾವರದಲ್ಲಿ ಇಮ್ಮಡಿ ಚಿಕ್ಕ ಭೂಪಾಲನ ಎಂಬ ರಾಜ ಅವರ ವಂಶದಲ್ಲೇ ಅವನೇ ಅತ್ಯಂತ ಪ್ರಬಲನಾಗಿದ್ದ. ಸೊ ಸಾವಿರದ ಆರುನೂರ ಒಂದರಲ್ಲಿ ಜ ಪ್ರಖ್ಯಾತವಾದ ಮಧುಗಿರಿ ಕೋಟೆ ಕಟ್ಟಿದವನೇ ಅವನು. ಸೊ ಆತನಿಗೆ ಮೂರು ಜನ ಮಕ್ಕಳಿದ್ರು. ಸೊ ಅವನಿಗೆ ಮೂರು ಜನ ಮಕ್ಕಳಲ್ಲಿ ಒಬ್ಬ ಮಗ ಅಂದರೆ ಎರಡನೆಯ ಮಗ ಚೆನ್ನಪ್ಪ ಎಂಬ ಅಕಾಲ ಮರಣ ಹೊಂದ್ತಾನೆ. ಸೊ ಅವನ ಅಗಲಿಕೆ ತಾಳಲಾರದೆ ಕಟ್ಟಿದ ಕೋಟೆಯೇ ಈ ಒಂದು channarayanadurga. ಸೊ ಈ ಒಂದು ಕೋಟೆಗೆ ಚೆನ್ನಪ್ಪನ ಹೆಸರಿನಲ್ಲೇ channarayanadurga ಅಂತ ಹೆಸರಿಟ್ಟ. ಸೊ ಹಾಗಾಗಿ ಈ ಒಂದು ಬೆಟ್ಟನ channarayanadurga ಅಂತ ಕರೀತಾರೆ. ಸ್ವಲ್ಪ ಜಾರುತ್ತೆ ಹತ್ಬೇಕಾದ್ರೆ, ಸ್ವಲ್ಪ ಬಿ ಕೇರ್ಫುಲ್ ಆಗತ್ತಿ. ನೋಡಿ, ಹಾಗೆ ಆರೋ ಮಾರ್ಕ್ ಹಾಕಿದ್ದಾರೆ, ಆರೋ ಮಾರ್ಕ್ನೇ ಫಾಲೋ ಮಾಡ್ಕೊಂಬರ್ಬೇಕು. ಅಂಕಲ್, ಎಷ್ಟು ವಯಸ್ಸು ನಿಮಗೆ?
ನನಗೆ ಎಪ್ಪತ್ತೆಂಟು.
ಎಪ್ಪತ್ತೆಂಟು.
ಏನ್ ಹೇಳ್ತಾ ಇದೀಯ ಗುರು?
ಬಾ, ಏನು ಸ್ಟ್ರೆಂತ್ ಆಗಿದ್ದೀರಾ?
ನಾವು ನಿಮ್ಮ ವಯಸ್ಸಿಂದ ಟ್ರೆಕ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದೆ ಅಷ್ಟೇ, ಅದು ಬಿಟ್ಟರೆ ಇನ್ನೇನಿಲ್ಲ.
ಹೌದಾ? ನಮಗತ್ತಕ್ಕೆ ಆಯಾಸ ಸುಸ್ತು ಜಾಸ್ತಿ ಆಗ್ತಾ ಇದೆ. ನೀವು ಈ ವಯಸ್ಸಲ್ಲಿ ಹತ್ತಿ ಇಳಿದು ಬರ್ತಾ ಇದ್ದೀರಲ್ಲ,
ಅಲ್ಲ, ನಾನು ಮುಂಚೆಯಿಂದ ನಾನು ಐವತ್ತ ನಾಲ್ಕು ವರ್ಷದಿಂದ ಹತ್ತಿ ಮಾಡ್ತಾನೆ ಟ್ರೆಕ್ ಮಾಡ್ತಾನೆ, ಅದಕ್ಕೋಸ್ಕರ ಇದಷ್ಟೇ.
ಟ್ರೆಕ್ಕಿಂಗ್ ಮಾಡ್ತಾ ಇದ್ದೀರಾ? ಹಾಂ, ಓಕೆ. ಕೋಟೆ ಚೆನ್ನಾಗಿದೆ ಮೇಲಿಂದ ನೋಡೋದಕ್ಕೆ.
ಓ, ಸಿಕ್ಕಾಪಟ್ಟೆ ವ್ಯೂ, ಬೇರೆ ಯಾವ ಬೆಟ್ಟದಲ್ಲೂ ಅಂಥ ವ್ಯೂ ಸಿಗಲ್ಲ, ತುಂಬ ಚೆನ್ನಾಗಿದೆ,
ಹೌದಾ?
ಓಕೆ.
ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಒಬ್ರೇನಾ?
ಹಾಂ, ಒಬ್ಬನೇ ನಾನು ನಿಮ್ಮ ಥರನೇ ಟ್ರೆಕ್ ಮಾಡ್ತಾ ಇರೋದು.
ಮಾಡಿ ಮಾಡಿ. ಇಪ್ಪತ್ತಿಂದ ಮೂವತ್ತು ಪರ್ಸೆಂಟ್ ಹತ್ತಿ ಈಗ ಶುರು ನಿಮ್ಮದು, ಇನ್ನೂ ಇದೆ.
ಹಾಂ, ಇಪ್ಪತ್ನಾಲ್ಕರ ಅಂಕಲ್ಲು ಬೆಟ್ಟ ಇಳಿತಾ ಇದ್ದಾರೆ ಅಂದರೆ ನಮಗೆ ನಾಚಿಗೇಡಾಗ್ಬೇಕು ಗುರು. ಯಪ್ಪ ಯಪ್ಪ, ನಾವೇ ಆಯಾಸ ಅಂತೀವಿ ನೋಡ್ದವ uncle. It's crazy you know. Wow, ಇಲ್ಲಿ ನೋಡಿ, ಇಲ್ಲಿ ಅಂಕಲ್ ಹೆಂಗೆ ಬರ್ತಾ ಇದ್ದಾರೆ ಇಬ್ರು ಹುಡುಗರು. ಯಾಕೆ ಅಂಕಲ್ ಹಂಗೆ ಕುಂತ್ಬಿಟ್ಟಿರಾ? ಯಾಕೆ ಹಂಗೆ ಕುಂತ್ಬಿಟ್ಟಿರಾ?
ಯಾಕೆ ಅಂದರೆ ಇಳೀರಿ ಗೊತ್ತಾಗುತ್ತೆ.
ಅಷ್ಟೊಂದು ಕ್ರೇಜಿ ಆಗಿದೆಯಾ? ನನಗೇನು ಆಶ್ಚರ್ಯ ಆಗ್ತಾ ಇಲ್ಲ ಗುರು. ಬಟ್ ಆ ಅಂಕಲ್ಲು ಎಪ್ಪತ್ನಾಲ್ಕು ವಯಸ್ಸಲ್ಲೂ ಸಹ ಟ್ರೆಕ್ಕಿಂಗ್ ಮಾಡಿ ಹತ್ತಿ ಇಳಿತಾ ಇದ್ದಾರಲ್ಲ, it's crazy Guru. Wow. ನಾನು ಟೋಪಿ ಥರದೊಂದು ಸ್ವಲ್ಪ ಮರ್ತು ಬಂದೆ. ನನ್ನ ವ್ಯವಸ್ಥೆ ನೋಡಿ ಹೆಂಗಾಗಿದೆ. ನೆತ್ತಿ ಮೇಲೆ ಸೂರ್ಯದೇವ ತೋಮ್ ತಗಡೆ ತೋಮ್ ತಗಡೆ ಅಂತ ನರ್ತನ ಮಾಡ್ತಾ ಇದ್ದಾರೆ.
ಮಿಸ್ಟರ್ ಸೂರ್ಯ.
ಹೆಚ್ಚಾಗಿ ಬರ್ತಾ ಚಾಕ್ಲೇಟ್ ತೊಗೊಂಬನ್ನಿ. ನೀರು ಕುಡಿತಾ ಇರೋ ಕುಡಿತಾನೆ ಇರ್ತೀರ. ಚಾಕ್ಲೇಟ್ ಬಾಯಲ್ಲಿದ್ದರೆ ನೀರಿನ ಅಂಶ ಬಾಯಲ್ಲಿ ಇರೋದ್ರಿಂದ ಅಷ್ಟೊಂದು ದಾಹ ಆಗೋದಿಲ್ಲ. ಯಪ್ಪ ಗುರು, ಕೋಟೆ ನೋಡು ಗುರು, ಎಷ್ಟು ನೀಟಾಗಿದೆ. ಇತ್ತೀಚಿನ ದಿನಗಳಲ್ಲಿ ಕಟ್ಟಿದ ರೀತಿ ಕಾಣ್ತಾ ಇದೆ. ಯಪ್ಪ, it's really crazy ಗುರು. ಏನು ಹೇಳು ಗುರು, ಕಾದ ಎಣ್ಣೆಗೆ ಜಾರ್ ಬಿದ್ದು ತಣ್ಣಗಿರೋ ಐಸ್ ಮೇಲೆ ಗುಂದಂಗಾಗಿದೆ. ಬಂದವರೇ ಮುಕ್ಕಾಲು ಭಾಗ ಬೆಟ್ಟನ ಹತ್ತೀನಿ, ಇನ್ನು ಕಾಲು ಭಾಗ ಬೆಟ್ಟ ಹತ್ತಬೇಕಾಗಿದೆ. ಬಟ್ ಆದರೆ ಇಲ್ಲೊಂದು ದೇವಸ್ಥಾನ ಸಿಕ್ಕಿದೆ. ಸೊ ದೇವಸ್ಥಾನದಲ್ಲಿ ನೋಡಿ ಯಾವ ಥರ ನಿಧಿಗಾಗಿ ಸಂಶೋಧನೆ ಯಾವ ರೇಂಜಿಗೆ ನಡೆದಿದೆ ಅಂತ. ದೇವರ ಗರ್ಭಗುಡಿ ಎಲ್ಲ ಧ್ವಂಸ ಮಾಡಾಕ್ಬಿಟ್ಟಿದ್ದಾರೆ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಆಗಿರೋದನ್ನೆಲ್ಲ ನೆನೆಸ್ಕೊಳಕ್ಕಾಗೋದಿಲ್ಲ, ಮುಂದೆ ಆಗೋದನ್ನು ಮಾತ್ರ ಯೋಚನೆ ಮಾಡಬೇಕಾಗುತ್ತೆ. ನಿಮ್ಮಲ್ಲೂ ಒಂದು ಪ್ರಾರ್ಥನೆ ಏನಪ್ಪ ಅಂತಂದರೆ, ತುಂಬ ಜನ ಈಗ ಇತ್ತೀಚಿನ ದಿನಗಳಲ್ಲಿ ಈ ಒಂದು ಸ್ಥಳ ಪ್ರಖ್ಯಾತಗೊಳ್ತಾ ಇದೆ. ಸೊ ಹಾಗಾಗಿ ಜನನೂ ಬರ್ತಾ ಇದ್ದಾರೆ. ಬಟ್ ಆದರೆ ಬರೋವಂಥ ಜನಗಳು ಪ್ಲಾಸ್ಟಿಕ್ಕನ್ನು ಹೇಗೆ ಬೇಕೋ ಹಾಗೆ ಬಿಸಾಕಿ ಹೋಗ್ತಾ ಇದ್ದಾರೆ. ತುಂಬ ಕಡೆ ಗಮನಿಸಿದೆ. ಸೊ ನಾನು ಆದಷ್ಟು ಒಂದು ಎರಡು ಮೂರು ಪ್ಲಾಸ್ಟಿಕ್ ಬಾಟಲ್ಸ್ ಎರಡು ಮೂರು ಇದ್ದು, ಆಮೇಲೆ ಕ ಪೇಪರ್ಸ್ ಅವೇನೋ ಸಿಗ್ತಾವನ್ನೆಲ್ಲ ಕ ಇದು ಕಸದ ಬುಟ್ಟಿಗೆ ಹಾಕೀನಿ. ಸೊ ದಯವಿಟ್ಟು ನೀವು ಸಹ ಪ್ಲಾಸ್ಟಿಕ್ಕನ್ನು ಎಲ್ಲೇ ಹಾಕಬೇಕು, ದಯವಿಟ್ಟು ಒಂದು ಡಸ್ಟ್ಬಿನ್ ಅಂತ ಕಾಪಾಡಬೇಕು ಅಂತ ಮುಂದಾಳತ್ವ ತೊಗೊಂಡು ಬಂದಿದ್ದಾರೆ ಅವರು, ಇಲ್ಲಿ ಇಟ್ಟಿದ್ದಾರೆ. ಸೊ ಅದಕ್ಕೋಸ್ಕರನೇ ಇಟ್ಟಿದ್ದಾರೆ ಪ್ಲಾಸ್ಟಿಕ್ ಹಾಕೋದಕ್ಕೆ. ಅದು ಪ್ಲಾಸ್ಟಿಕ್ ಎಲ್ಲಿ ಹಾಕಬೇಕು ಆ ಒಂದು ಪುಟ್ಟಿಗೆ ಹಾಕಿ, ದಯವಿಟ್ಟು ಎಲ್ಲಿ ಬೇಕಂದ್ರೆ ಅಲ್ಲಿ ಬಿಸಾಡಬೇಡಿ. ಸೊ ಈ ಒಂದು ಬೆಟ್ಟ ಇತ್ತೀಚಿನ ದಿನಗಳಲ್ಲಿ ನೋಡಿ ಎಲ್ಲ ನೀಟ್ನೆಸ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಪ್ಲಾಸ್ಟಿಕ್ಕನ್ನು ದಯವಿಟ್ಟು ಯಥೇಚ್ಛವಾಗಿ ತರೋಕ್ಕೂ ಹೋಗಬೇಡಿ, ಯಥೇಚ್ಛವಾಗಿ ಎಲ್ಲಿ ಬೇಕೋ ಅಲ್ಲಿ ಬಿಸಾಕ್ಲೂಬೇಡಿ, ಎಲ್ಲಿ ಹಾಕಬೇಕೋ ಅಲ್ಲಿ ಮಾತ್ರ ಹಾಕಿ.
ಮಹಾಜನಗಳೇ, ನಮ್ಮನ್ನ ಹೇಳಿ ಕರೆಕ್ಟು.
ಗುರು ಕೊನೆಗೂ ಬಂದ್ಬಿಟ್ಟ ಗುರು. ಇನ್ನು ಸ್ವಲ್ಪ ದೂರ ಹತ್ತಿದ್ರೆ ಹಬ್ಬ ಈ ದುರ್ಗನ ಈ ದುರ್ಗದ ಕೋಟೆ ಹತ್ತಿದಂಗೆ ಆಗುತ್ತೆ. Channarayanadurga ಹೆಸರಿಗೆ ಮಾತ್ರ ಚೆನ್ನಾಗಿದೆ ಗುರು. ಹತ್ಬೇಕಾರಂತೂ ಅಬ್ಬಾ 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 ತುಂಬ ಹೆವಿ ರಿಸ್ಕು. ಬಟ್ ಹೆಸ್ರಿಗೆ ತಕ್ಕಂತೆ ಕೋಟೆ, ಕೋಟೆಗೆ ತಕ್ಕಂತೆ ನೇಚರು ಬ್ಯೂಟಿಫುಲ್ ಆಗಿದೆ. ಬಂದವರೇ, ಆಗಿನ ಕಾಲದ ಟಾಯ್ಲೆಟ್ ಹೇಗಿತ್ತು ಗೊತ್ತಾ? ಬನ್ನಿ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, this is toilet ಹೇಗಿದೆ. ಒಬ್ಬರು ಕುಕ್ಕಂಬೋದು ಇಲ್ಲಿ. ಬಟ್ ಮಧುಗಿರಿ ಲೇಕ್ ನೋಡಕ್ಕೆ ಮಾತ್ರ, ಮಧುಗಿರಿ Madhugiri fort ನೋಡಕ್ಕೆ ಮಾತ್ರ ಸಕ್ಕತ್ತಾಗಿರೋ ಕೋಟೆ ಏನು ಮಸ್ತಾಗಿ ಕಾಣಿಸುತ್ತೆ ಅಂತೀರಾ. ಯಪ್ಪ ಯಪ್ಪ, it's beautiful ಆಗಿದೆ ಗುರು. ಏನು ಸಖತ್ತಾಗಿದೆ ಅಂದರೆ ನಿಜಕ್ಕೂ ನಂಬೋಕೆ ಆಗೋದಿಲ್ಲ, ಅಷ್ಟು ಸೌಂದರ್ಯ ಈ ಒಂದು ಜಾಗದಲ್ಲಿ ಅಡಗಿ ಕೂತಿದೆ. ಮಾನ್ಸೂನಲ್ಲಂತೂ ಮಾನ್ಸೂನ್ ಟೈಮಲ್ಲಂತೂ ಗ್ಯಾರಂಟಿ ಮಿಸ್ ಮಾಡೋಕ್ಕೋಗ್ಬೇಡಿ. ಮಾನ್ಸೂನ್ ಟೈಮಲ್ಲಂತೂ ಬಂದೇ ಬನ್ನಿ, ಅಷ್ಟು ಸ್ವರ್ಗ ಈ ಒಂದು ಬೆಟ್ಟದಲ್ಲಿ. ತುಂಬ ಇನ್ನೂ ಖುಷಿನೇ ಪಡಬೇಕು, ಬಟ್ ಆದ್ರೆ ಇನ್ನೂ ಹೆಚ್ಚಾಗೇನು ಹಾಳಾಗೋಗಿಲ್ಲ. ಸೊ ಬೇಗ ಬಂದರೆ ನೀವು ಸಹ ಈ ಒಂದು ಕೋಟೆ ನೋಡ್ಬೋದು. ಯಾಕೆಂದರೆ ಈ ಕೋಟೆನೂ ಸ್ವಲ್ಪ ದಿನ ಅವಶೇಷಗಳದು ಮಳೆ ಬಂದಾಗ ಅಥವಾ ಪ್ರಕೃತಿಯಿಂದ ಏನಾದರೂ ಅವಘಡಗಳಾದಾಗ ಕೋಟೆ ನಾಶ ಆಗ್ತಾ ಇದೆ. ಸೊ ಹಾಗಾಗಿ ನೀವು ಸಹ ಬನ್ನಿ. ನಾನು ಕೆಲವು ಕಡೆ ಗಮನಿಸೀನಿ, ತೀರಾ ಮಳೆ ಬಂದಾಗ ಕೋಟೆ ಎಲ್ಲ ಕುಸಿದು ಬೀಳ್ತಾ ಇದೆ. ಅಷ್ಟು ದೂರದಿಂದ ಹತ್ಕೊಂಡು ಬಂದಿದ್ದಕ್ಕೂ ಈಗ ಸಾರ್ಥಕ ಅನ್ನೋದು ಮನಸ್ಸಿಗೆ ಸಿಗ್ತಾ ಇದೆ. ಅಪ್ಪ, ಹತ್ತಬೇಕಾರಂತೂ ಯಾವಾಗ ಹತ್ತುತ್ತೀನೋ ಯಾವಾಗ ಹತ್ತುತ್ತೀನೋ ಅಂತ ಅನಿಸ್ತಾ ಇತ್ತು. ಆದರೆ ಈಗ ಹತ್ತಿದ ಮೇಲೆ ಮತ್ತೆ ಇಳಿಯೋಕೆ ಮನಸ್ಸೇ ಬರೋದಿಲ್ಲ. ಅಷ್ಟು ಸ್ವರ್ಗ ಕಣ್ಮುಂದೆ ಕೈ ಚಾಚಿ ನಿಂತಿದೆ. ಇನ್ನೂ ಸಕ್ಕತ್ತಾಗಿದೆ ಪ್ಲೇಸ್ ಮಾತ್ರ. ಒಬ್ಬ ನೋಡಿ ಏನು ಕ್ರೇಜಿ ಆಗಿದೆ. ಆಪತ್ ಬಂದವರೇ, ಅಂತೂ ಇಂತೂ ಕೊನೆಗೂ ಈ ಒಂದು Channarayanadurga ದ ಬೆಟ್ಟನ ಟಾಪ್ ವ್ಯೂ ಬಂದು ನಿಂತಿದ್ದೀನಿ. ಸೊ ತುಂಬ ಸುಸ್ತಾಗೋದು ಬೆಟ್ಟ ಹತ್ಬೇಕಾರಂತೂ. ಈಗ ಟಾಪಿಗೆ ಬಂದಾಗಲೇ ಗೊತ್ತಾಯಿತು ಎಷ್ಟು ಸ್ವರ್ಗ ಇದೆ ಅಂದರೆ, ಹೆಸರಿನಲ್ಲಿ channarayanadurga ಅಂದರೆ ಅಷ್ಟು ಚೆನ್ನಾಗಿದೆ ಗುರು. ಈ ಒಂದು ಬೆಟ್ಟ ಸುತ್ತಮುತ್ತ ಇರೋವಂಥ ನೇಚರು that's awesome ಆಗಿದೆ. ಮಾನ್ಸೂನ್ ಟೈಮಲ್ಲಂತೂ ಯಪ್ಪ ಯಪ್ಪ ಸೌಂದರ್ಯನೇ ಈ ಭೂಮಿ ತನ್ನೊಳಗೆ ಈ ರೇಂಜಿಗೆ ಮಡಿಕೊಂಡಿದೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಅಷ್ಟು ಸಖತ್ತಾಗಿದೆ. ಬಣಗುಡ್ತಿರೋ ಈ ಒಂದು ಬೆಟ್ಟ ಗುಡ್ಡಗಳು ಮಾನ್ಸೂನ್ ಟೈಮಲ್ಲಿ ಹಚ್ಚ ಹಸಿರಿನ ಸೀರೆ ಉಟ್ಟ ನವಿಲಿನ ರೀತಿ ಕಾಣುತ್ತೆ ಈ ಸೌಂದರ್ಯ ಪ್ರಕೃತಿಯ ಮಾತೆ.
ಹಾಗೆ ನಂದಿ ಹಿಲ್ಸ್ಗಿಂತ ಬೆಟರ್ ಆಗಿದೆ ಈ ಒಂದು channarayanadurga. ಇಷ್ಟು ಸೊಗಸಾಗಿ ಕಾಣುತ್ತೆ ಅಂದರೆ ಸೂರ್ಯೋದಯ it's beautiful ಆಗಿ ಕಾಣುತ್ತೆ. ಹಾಗೇನೆ ಈ ಕಡೆ ಸೂರ್ಯಾಸ್ತ ಆಗೋದು ಸಹ ಅಷ್ಟೇ ಸೊಗಸಾಗಿ ಕಾಣುತ್ತೆ ಗುರು. ವಾವ್, ಎಷ್ಟು ಹೇಳಿದ್ರು ಸಾಕಾಗೋದಿಲ್ಲ, ಎಷ್ಟು ಹೊಗಳಿದ್ರು ಸಾಕಾಗೋದಿಲ್ಲ. ನಮ್ಮ ತುಮಕೂರಿನ ಒಂದು ಹಿಡನ್ ಪ್ಲೇಸ್ಗಳಲ್ಲಿ ಈ Channarayanadurga ನೂ ಸಹ ಒಂದು ಅತ್ಯಮೂಲ್ಯವಾದಂಥ ಸ್ಥಾನ ಪಡೆದಿದೆ. ಸೊ ನೀವು ಒಂದು ಸಲ ಬನ್ನಿ, ಫ್ಯಾಮಿಲಿ ಜೊತೆ ಆಗಿರ್ಬೋದು, ಫ್ರೆಂಡ್ಸ್ ಜೊತೆ ಆಗಿರ್ಬೋದು, ಲವರ್ಸ್ ಜೊತೆ ಆಗಿರ್ಬೋದು, ಆರಾಮಾಗಿ ಬಂದು ಟ್ರೆಕ್ ಮಾಡಿಕೊಂಡು ನಿಧಾನವಾಗಿ ಟ್ರೆಕ್ ಮಾಡಿ. ಹಾಗೆ ಇನ್ನೊಂದು, ಸ್ನ್ಯಾಕ್ಸ್ ತಿನ್ಬೇಕಾದ್ರೆ ಪ್ಲಾಸ್ಟಿಕ್ ಏನು ತತ್ತೀರಾ ಅದನ್ನು ದಯವಿಟ್ಟು ಕಸದ ಬುಟ್ಟಿಗಳನ್ನ ಅಲ್ಲಲ್ಲೇ ಇಟ್ಟಿದ್ದಾರೆ, ಡಸ್ಟ್ಬಿನ್ಗಳನ್ನ. ಹಾಗೆ ಇನ್ನೊಂದು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ನಿಮ್ಮ ಹತ್ರ ಏನಾದರೂ ಡ್ರೋನ್ ಏನಾದರೂ ಇದ್ದರೆ ದಯವಿಟ್ಟು ಅವರು ಈ ಒಂದು ಜಾಗಕ್ಕೆ ಬಂದು ಈ ಒಂದು ಜಾಗನ ಒಂದು ಎಕ್ಸ್ಪ್ಲೋರ್ ಮಾಡಿ. ಸೊ ತುಂಬ ಜನಕ್ಕೆ ಇನ್ಸ್ಪೈರ್ ಆಗುತ್ತೆ ಟ್ರೆಕ್ಕಿಂಗ್ ಮಾಡೋದಕ್ಕೆ.
ಒಪ್ತೆ ಕಡೆ, ಒಪ್ತೆ.
ಬಂದವರೇ, ಈ ಒಂದು Channarayanadurga ದ ಕೋಟೆಯಲ್ಲಿ ತುಂಬ ವಿಶೇಷವಾದಂಥ ಜಾಗ ಯಾವುದು ಅಂದರೆ ನೋಡಿ, ನೀವು ಕಾಣ್ತಾ ಇದ್ದೀರಲ್ಲ, ಸೊ ಈ ಒಂದು ಜಾಗ ಇಲ್ಲಿ ಕಾಣ್ತಾ ಇದ್ದಾರೆ ನೋಡಿ, ಯಾವ ಥರ ವಿಚ್ ಸಖತ್ತಾಗಿರುವಂಥ ವಾಸ್ತುಶಿಲ್ಪನ ನಾವು ಕಾಣಬಹುದು. ಅದಾದ ಮೇಲೆ ನಾವಿಲ್ಲಿ ಕಾಣಬಹುದಾಗಿದೆ, ನಾವು ಕಾಣುವಂಥದ್ದು ಶಿವ ಮತ್ತು ವಿಘ್ನ ವಿನಾಶಕ ಗಣಪನನ್ನು ನಾವು ಕಾಣಬಹುದು. ಅದರ ಆಪೋಸಿಟಲ್ಲಿರೋವಂಥ ವೀವ್ ಇದೆಯಲ್ಲ, that's awesome ಗುರು. ಆದರೆ ಇದು ತುಂಬ ಆಳ ಇದೆ, ಸೊ ನೀವು ಬಂದು ಟ್ರೈ ಮಾಡೋಕ್ಕೆಲ್ಲ ಹೋಗಬೇಡಿ. ಸೊ ಆಪತ್ತು ಬಂದವರೇ, ಅಂತೂ ಇಂತೂ channarayanadurga ಬೆಟ್ಟನ ಹತ್ತಿ ಇಳಿದಿದ್ದಾಯಿತು. ಈಗ ಏನಾದರೂ ಮನೆ ಕಡೆ ಹೋಗುವಂಥ ಪಯಣ. ಸೊ ಎನಿವೆ, ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಒಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಬಟ್ ಬೆಟ್ಟ ಮಾತ್ರ ಸಖತ್ ಕ್ರೇಜಿ ಆಗೈತೆ, ಬ್ಯೂಟಿಫುಲ್ ಗುರು ಪ್ಲೇಸ್ ಮಾತ್ರ. ಸೊ ಮುಂದಿನ ಒಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅವನಷ್ಟೇ, take care, see you, bye.